ನಮಸ್ಕಾರ ವೀಕ್ಷಕರೇ, ಇವತ್ತು ನೋಡ್ರಿ ಮಹಿಳಾ ಮುಖಾಮುಖಿ ಕಾರ್ಯಕ್ರಮ ನಾವು ಕಳೆದ ಒಂದು ವರ್ಷದಿಂದ ಆಚರಣೆ ಮಾಡ್ಕೊತ ಬಂದೀವಿ. ಅನೇಕ ಮಹಿಳಾ ಮಣಿಯರನ್ನು ನಾವು ನೇರವಾಗಿ ಇಲ್ಲಿ ಕರೆಸಿ ಅನೇಕ ಅವರ ಸಾಮಾಜಿಕ ಚಟುವಟಿಕೆಗಳನ್ನು ಬಹಿರಂಗವಾಗಿ ಜನತೆಗೆ ತೋರಿಸ್ಕೊಟ್ಟಿದ್ದೀವಿ. ಆದರೆ ಇವತ್ತೊಂದು ಅದ್ಭುತ ಮಹಿಳೆ ಬೆಳಗಾವಿ ಜಿಲ್ಲೆಯಿಂದ ಆಯ್ಕೆ ಮಾಡ್ಕೊಂಡಿವಿ. ಯಾರು ಆ ಮಹಿಳೆ? ಹೆಸರು ಹೇಳಿದ ತಕ್ಷಣ ಇಡೀ ಬೆಳಗಾವಿ ಜಿಲ್ಲೆದವ್ರಿಗೆ ಗೊತ್ತಾಗುತ್ತೆ, ಕರ್ನಾಟಕ ರಾಜ್ಯದವ್ರಿಗೂ ಗೊತ್ತಾಗುತ್ತೆ. ಅದರಲ್ಲೂ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳಿಗಂತೂ ತಕ್ಷಣ ಗೊತ್ತಾಗುತ್ತೆ ಅವಳು ಯಾರ್ರೀಪ್ಪ. ಭಾಳ ಕುತೂಹಲ ಆಕೈತಲ್ರಿ. ಕಡಕ ಜವಾರಿ ಕಾಕ ಎಂಥ ಮಹಿಳೆ ಅಂತ ತೊಗೊಂಬಂದ ನನ್ನ ಸ್ಟುಡಿಯೋಕ್ಕೆ ಅಂತ ತಿಳ್ಕೊಂಡಿರ್ಬೇಕು ನೀವು. ಆ ಮಹಿಳೆ ಯಾರು? ಆ ಮಹಿಳೆ ಮಾಡಿದ ಸಮಾಜ ಸೇವೆ ಇವತ್ತು ಬಹಿರಂಗ ಪಡಿಸಾಕತ್ತೀನಿ. ಕರ್ನಾಟಕ ರಾಜ್ಯದ ಜನತೆ ಭಾಳ ಕುತೂಹಲದಿಂದ ನೋಡ್ರಿ. ಕರ್ನಾಟಕದ ರಾಜ್ಯದ ಮಹಾಜನತೆ ಈ ಮಹಿಳೆಗೆ ಒಂದು ಸಪೋರ್ಟ್ ಮಾಡ್ರಿ, ಉನ್ನತ ಸ್ಥಾನಕ್ಕೆ ಹೋಗಲಿ. ಅವಳು ಮಾಡಿದಂಥ ಸಮಾಜ ಸೇವೆ ಅವ್ರ ಮಾತಿನಿಂದನೂ ಕೇಳೋಣ. ನಾನು ಸಂಕ್ಷಿಪ್ತ ಹೇಳ್ತೀನಿ. ಈ ಮಹಿಳೆ ಆಯಿಷಾ ಸನದಿ. ಆಯಿಷಾ ಸನದಿ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಾಗ್ತೈತಿ. ಎಲ್ಲಿ ದೌರ್ಜನ್ಯ ಅಲ್ಲಿ ಆಯಿಷಾ, ಎಲ್ಲಿ ದೊಂಬಿ ಅಲ್ಲಿ ಆಯಿಷಾ, ಎಲ್ಲಿ ಗಲಾಟೆ ಅಲ್ಲಿ ಆಯಿಷಾ, ಎಲ್ಲಿ ಯಾರ ಮೇಲೆ ಅನ್ಯಾಯ ಆಗುತ್ತೆ ಅಲ್ಲಿ ಆಯಿಷಾ ಸನದಿ. ಮಹಿಳೆಯರ ಸಬಲೀಕರಣ ಯೋಜನೆಯೊಂದಿಗೆ ಅನೇಕ ಮಹಿಳೆಯರಿಗೆ ಅನ್ಯಾಯ ಅತ್ಯಾಚಾರ ಆದಾಗ ತಕ್ಷಣ ತನ್ನ ಪಟಾಲಂ ಜೊತೆ ಧಾವಿಸಿ ಬಂದಂಥ ಈ ಆಯಿಷಾ ಸನದಿ ಅನೇಕ ನ್ಯಾಯಗಳನ್ನು ಕೊಡಿಸಿದಾಳೆ. ಅನೇಕ ಮಹಿಳೆಯರಿಗೆ ಅನ್ಯಾಯವಾದಾಗ ನ್ಯಾಯವನ್ನು ಕೊಡಿಸಿ, ಪರಿಹಾರವನ್ನು ಕೊಡಿಸಿ, ಆ ಬದುಕು ಆ ಕುಟುಂಬವನ್ನು ಸ್ವಾವಲಂಬನ ಬದುಕನ್ನಾಗಿ ಮಾಡಿಕೊಟ್ಟಂಥ ಧೀಮಂತ ಮಹಿಳೆ, ಅದ್ಭುತ ಮಹಿಳೆ ಇವತ್ತು ಆಯಿಷಾ ಸನದಿ ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಅವರನ್ನು ಮೊದಲು ಸ್ವಾಗತ ಮಾಡ್ತೀನಿ. ಆಮೇಲೆ ಅವರ ರಾಜಕೀಯ ಜೀವನದ ಬಗ್ಗೆ ಕೇಳ್ತೀನಿ. ಅವರ ಪಯಣ ಎತ್ತ ಕಡೆ, ಅವರ ರಾಜಕೀಯ ಗುರು ಯಾರು, ಎಷ್ಟೋ ಅಭಿಮಾನಿಗಳನ್ನ ಹೊಂದಿದಂಥ ಈ ಆಯಿಷಾ ಸನದಿ ಇವತ್ತು ರಾಜ್ಯ ಅಲ್ಲ ದೇಶ ಮಟ್ಟದಲ್ಲಿಯೂ ಸಹಿತ ಚಿರಪರಿಚಿತ. ದೆಹಲಿಯಲ್ಲಿಯೂ ಅನೇಕ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಅಲ್ಲಿಯೂ ಸಹಿತ ತಮ್ಮ A I C C high command ಜೊತೆ ನೇರ ಸಂಪರ್ಕ ಇಟ್ಕೊಂಡಂಥ ಆ ಮಹಿಳೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಅಂದರೆ ನಿಮಗೆ ಪರಿಚಯ ಮಾಡಿಸ್ಲೇಬೇಕಲ್ರಿ. ಪರಿಚಯ ಅಂತೂ ಐತೆ ನಿಮಗೆ, ಆದರೂ ಒಂದು ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ತೀನಿ. ಆಯಿಷಾ ಸನದಿಯವರೇ, ನಮ್ಮ ಸ್ಟುಡಿಯೋ ಬಂದಿದ್ದಕ್ಕಾಗಿ ನಮಸ್ಕಾರ. ಸ್ವಾಗತ ಮಾಡ್ತೀನಿ ಆಯಿಷಾ ಸನದಿಯವರೇ ನಿಮಗೆ.
ನಮಸ್ತೆ ನಮಸ್ತೆ ಸರ್. ನಮಸ್ತೆ.
ಆಯಿಷಾ ಸನದಿಯವರೇ, ನಿಮ್ಮ ಪಯಣ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಅವರು ಒಂದು ಪ್ರಕಟಣೆ ಬುಕ್ ಮುಖಾಂತರ ಕೊಟ್ಟಿದ್ದಾರೆ. ಆಯಿಷಾ ಸನದಿ ಕಷ್ಟ ನಷ್ಟಗಳನ್ನ ಅನುಭವಿಸಿದ್ರಿ, ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದ್ರಿ.
ಹಾಂ ಸರ್.
ಎಲ್ಲಿ ಯಾರಿ ಹೆಣ್ಣಿಗೆ ಒಂದು ದೌರ್ಜನ್ಯ ಆಗುತ್ತೆ, ಅನ್ಯಾಯ ಆಗುತ್ತೆ, ಅಲ್ಲಿ ಬಂದು ನೀವು ಬಂದ್ರಿ. ರಾತ್ರಿ ಅನ್ನಲಿಲ್ಲ, ಹಗಲನ್ನಿಲ್ಲ. ಅನೇಕ ಕೊರೋನಾದಲ್ಲಿ ಸಹಾಯಧನ ಕೊಟ್ರಿ, ಅನೇಕರಿಗೆ ಔಷಧೋಪಚಾರಗಳನ್ನ ಕೊಟ್ರಿ, ಅನೇಕರಿಗೆ ಆಹಾರ ಧಾನ್ಯದ ಕೊರತೆ ಇದ್ದಾಗ ಆಹಾರ ಧಾನ್ಯ ಸಹಿತ ಕೊಟ್ರಿ. ಅನೇಕ ಜನರು ಅದನ್ನು ಹೇಳ್ತಾರೆ. ಈಗ ನಿಮ್ಮ ರಾಜಕೀಯ ಪಯಣದ ಬಗ್ಗೆ ಪ್ರಶ್ನೆ ಮಾಡ್ತೀನಿ. ನಿಮ್ಮ ರಾಜಕೀಯ ಗುರು ಯಾರು?
ನನ್ನ ರಾಜಕೀಯ ಗುರು ಸತೀಶ್ ಜಾರಕಿಹೊಳಿ ಸರ್.
ಸತೀಶ್ ಜಾರಕಿಹೊಳಿ ಅವರ ಸಾಮಾಜಿಕ ಚಟುವಟಿಕೆ ಮುಖಾಂತರ ನಿಮಗೆ ಪ್ರೇರಣೆ ಬಂದಿದ್ದು.
ಹೌದು ಸರ್.
ಈಗ ಸತೀಶ್ ಜಾರಕಿಹೊಳಿ ಯಾವಾಗ ತಮ್ಮ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕೇಡರ್ ಮಟ್ಟದಿಂದ ಲೀಡರ್ ಆಗ್ಬೇಕಂತ ಹೇಳ್ತಾರೆ ಅವರು. ತಮ್ಮ ಮಗಳನ್ನ ಹೆಂಗೆ ಬೆಳೆಸಿದಾರೆ, ಮಗನ ಹೆಂಗೆ ಬೆಳೆಸಿದಾರೆ, ಅದೇ ರೀತಿ ಮಹಿಳೆಯರಿಗೆ ಒಂದು ಕಾಯಕಲ್ಪದ ಕಲ್ಪವೃಕ್ಷವಾಗಿ ಸತೀಶ್ ಜಾರಕಿಹೊಳಿ ಒಂದು ಬುನಿಯಾದಿ ಹಾಕಿದ್ದಾರೆ ಬೆಳಗಾವಿ ಜಿಲ್ಲೆಯಲ್ಲಿ.
ಎಸ್, ಹಾಂ ಹಾಂ.
ಈಗ ನೀವು ಅನೇಕ ಹೋರಾಟ ಮಾಡ್ಕೊತ ಹೋದ್ರಿ, ಎಲ್ಲೋ ಒಂದು ಜಿಲ್ಲಾಧಿಕಾರಿ ಹತ್ರ ಹೋಗ್ತೀರಿ, ಎಸ್ ಪಿ ಹತ್ರ ಹೋಗ್ತೀರಿ, ನಿಮ್ಗೆ ಭಯ ಗಿಯ ಬರೋದಿಲ್ಲ ರೀ?
ಭಯ ಯಾಕೆ ಸರ್? ನನ್ನ ನಾನು ನೊಂದು ಬಂದಿದ್ದೀನಿ, ನಾನು ಅದು ಕಲ್ತಿದ್ದೀನಿ ಯಾವ ಥರ ನಾನು ಇವತ್ತು ಮಹಿಳೆಯರ ಬಗ್ಗೆ ಹೋರಾಟ ಮಾಡಬೇಕು, ಮಹಿಳೆಯರ ಬಗ್ಗೆ ಸಬಲೀಕರಣ ಮಾಡಬೇಕು ಅನ್ನೋದು ನನಗೆ ಸತೀಶಣ್ಣ ಜಾರಕಿಹೊಳಿ ಅವರು ಹೇಳಿಕೊಟ್ಟಿದ್ದಾರೆ. ನಾನು ಕೂಡ ಒಂದು ನೊಂದ ಮಹಿಳೆ, ಚಿಕ್ಕವಳು ಇದ್ದಾಗನೇ ನನ್ನ ಮ್ಯಾರೇಜ್ ಆಗಿ ನಮ್ಮ ಮನೆಯವರದ್ದು ಡೆತ್ ಆದಮೇಲೆ ಹಲವಾರು ನನಗೆ ಕಷ್ಟಗಳು ಬಂದು, ಆ ಸಮಯದಲ್ಲಿ ನಾನು ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಭೇಟಿಯಾಗಿ ಯಾವ ಥರ ನಾನು ಒಂದು ಸಮಾಜದಲ್ಲಿ ಬೆಳಿಬೇಕನ್ನೋದು ನನಗೆ ಅವ್ರು ಕಲಿಸ್ಕೊಟ್ಟಿದ್ದಾರೆ. ನಾನು ಯಾವತ್ತು ಸೊ ನಾನು ಅನುಭವಿಸಿದ್ದು ಇನ್ನೂ ಒಂದು ಹೆಣ್ಮಗಳು ಅನುಭವಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಾ ಈ ಫೀಲ್ಡಿಗೆ ಬಂದಿದ್ದೀನಿ. ನನಗೆ ಭಯ ಅಂತ ಇರಲ್ಲ, ಸತ್ಯಕ್ಕೋಸ್ಕರ ಯಾವತ್ತು ಸತ್ಯಮೇ ವಿಜಯತೆ, ಯಾವತ್ತು ಭಯ ಅನ್ನೋದು ನನಗೆ ಇರಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ.
ಈಗ ರಾಜ್ಯ ಕೆ ಪಿ ಸಿ ಸಿಯಲ್ಲಿ ಕಾರ್ಯದರ್ಶಿ ಇದ್ದೀರಿ, K P C C member ಅದಿರಿ, ಇನ್ನೂ ಉನ್ನತ ಮಟ್ಟಕ್ಕೆ ಸ್ಥಾನಕ್ಕೆ ಹೋಗ್ಬೇಕನ್ನೋದು ಆಸೆ ಇದೆ. ಈ ಸರ್ಕಾರ ಬರಲಿಕ್ಕೆ ಪ್ರಮುಖ ಕಾರಣ ಅದಿರಿ. ಪ್ರತಿ ಕ್ಷೇತ್ರದಲ್ಲಿ ಹೋಗಿ ನಿಮ್ಮ ಅಲ್ಪಸಂಖ್ಯಾತರಾಗಲಿ ಮಹಿಳೆಯರನ್ನು ನಿಮ್ಮ ಪಕ್ಷದತ್ತ ವಾಲುವಂತೆ ಮತ ಹಾಕುವಂತೆ ಸಹಿತ ತಯಾರಿ ಮಾಡಿದಿರಿ, ಅದು ಖುಷಿ ಆಗುತ್ತೆ ನಿಮಗೆ?
ತುಂಬ ಖುಷಿ ಆಗತ್ತೆ ನನಗೆ. ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಯಾವತ್ತೂ ಸದಾಕಾಲ ಬಡವ್ರಿಗೋಸ್ಕರ ನಿಂತಿದ್ದ ನನ್ನ ಪಕ್ಷ. ನಾನು ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲೇ ಬೆಳೆದಿದ್ದೇನೆ. ಬಡವರಿಗೂ ಯಾವ ಥರ ಸ್ಪಂದಿಸಬೇಕು, ಬಡವರ ಜೊತೆಗೆ ಯಾವ ಥರ ನಾನು ನಡ್ಕೋಬೇಕಂತ ನಾನು ಕಲ್ತಿದ್ದೀನಿ. ಅದಕ್ಕೆ ಧೈರ್ಯ ದಿಟ್ಟದಿಂದ ಸರ್ಕಾರ ತರಲಿಕ್ಕೆ ಅಂತ ಹೇಳಿ ಮನೆ ಮನೆಗೆ ಹೋಗಿ ಪ್ರತಿಯೊಂದು ಕಾರ್ಯಕ್ರಮನ ನಮ್ಮ ಸರ್ಕಾರ ಕೊಟ್ಟಿದ್ದ ಯೋಜನೆಗಳಾಗಲಿ, ನಮ್ಮ ಸರ್ಕಾರದಿಂದ ಏನು ಇಂದಿರಾ ಗಾಂಧಿಯವರು ನಮ್ಗೆ ಏನು ಸೌಲಭ್ಯಗಳು ಕೊಟ್ಟಿದ್ರು ಅದನ್ನ ಮನೆ ಮನೆ ಮುಟ್ಟಿಸ್ಲಿಕ್ಕೆ ನನಗೆ ಸತೀಶ್ ಜಾರಕಿಹೊಳಿ ಅವರಾಗಲಿ, ನಂದೇ ಎಲ್ಲ ನನ್ನ ಲೀಡರ್ಸು ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಖುಷಿ ಪಡ್ತೀನಿ. ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕಾರ್ಯಕರ್ತೆಯಾಗಿ ನಾನು ಒಂದು ಲೀಡರ್ ಆಗಿ ಬೆಳೆದಿದ್ದೇನೆ ಅಂದರೆ ನನಗೆ ತುಂಬ ಖುಷಿ ಅನ್ನಿಸ್ತಿದೆ.
ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವರು ಮಾತಾಡ್ತಾರೆ, ಆಯಿಷಾ ಸನದಿ ಅಂದರೆ ಟೈಗರ್ ಲೇಡಿ, ಆಯಿಷಾ ಸನದಿ ಅಂದರೆ ಒಂದು ಗ್ಯಾಂಗ್ ಇದೆಯಪ್ಪ, ಎಲ್ಲಿಯೋ ಅನ್ಯಾಯ ಆದರೆ ಬಂದು ತಕ್ಷಣ ಪರಿಹರಿಸ್ತಾಳೆ, ಅದೊಂದು ಭಯನೂ ಇದೆ. ಕೆಲವ್ರಿಗೆ ಒಳ್ಳೆಯದನ್ನು ಬಯಸ್ತಾರೆ, ಆಯಿಷಾ ಸನದಿ ಬಂದರೆ ಆ ನ್ಯಾಯವನ್ನು ಬಗೆಹರುತ್ತೆ, ಒಂದು ನ್ಯಾಯ ದೊರಕುತ್ತೆ, ಯಾವುದೋ ಗಂಡ ಹೆಂಡತಿ ಜಗಳ ಇರುತ್ತೆ, ಏನೋ ಡೈವರ್ಸಿಂಗ್ ಇರುತ್ತೆ, ಗಂಡ ಹೆಂಡತಿ ಭಿನ್ನಾಭಿಪ್ರಾಯ ಇರ್ತಾವೆ, ಪ್ರತಿಯೊಂದರಲ್ಲಿಯೂ ನಿಮಗೆ ಆ ದೂರ ಬಂದ ತಕ್ಷಣ ನೀವು ಅಲ್ಲಿ ಹೋಗ್ತೀರಿ. ಈಗ ರಾಜ್ಯ ಕಾಂಗ್ರೆಸ್ ನೀವು ಅನೇಕ ಪಯಣದ ಮುಖಾಂತರ ಜೋಡೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೀರಿ.
ಎಸ್,
ಮಹದಾಯಿ ಯೋಜನೆ ಹಿಡ್ಕೊಂಡು ಈ ಜೋಡೋ, ಆಮೇಲೆ ಪ್ರಿಯಾಂಕಾ ಗಾಂಧಿ ಜೊತೆ ಲಡ್ಕಿ ಹೂ ಲಡ್ ಸಕ್ತಿ ಹೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಅನೇಕ ಕಾರ್ಯಕ್ರಮದಲ್ಲಿಯೂ ಸಹಿತ ನೀವು ಮಿಂಚಿದಿರಿ. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ನೂರ ಮೂವತ್ತೈದು ಶಾಸಕರು ಬಂದು ಸುಭದ್ರ ಸರ್ಕಾರ ಬಂದೈತಿ. ಒಂದು ಒಳ್ಳೆಯ ಹುದ್ದೆ ಕೊಡ್ಬೇಕಂಥೇಳಿ ನಿಮ್ಮ ಅಪಾರ ಬೆಂಬಲಿಗರು ಸಹಿತ ಆಯಿಷಾ ಸನದಿನ ಮುಂದೆ ಮಾಡ್ತಾ ಇದ್ದಾರೆ. ಒಂದು ಹುದ್ದೆ ಕೊಡಬೇಕು. ಒಂದು ಕೆ ಪಿ ಸಿ ಸಿಯಲ್ಲಿ ಈಗಾಗಲೇ ಹುದ್ದೆ ಅನುಭವಿಸಿದ್ರಿ. ಈಗ ನಿಗಮ ಮಂಡಳಿ ಅಧ್ಯಕ್ಷ ಆಗ್ಬೇಕಂತೀರಾ, ಎಮ್ ಎಲ್ ಸಿ ಸು ಸಹಿತ ಆಗ್ಬೇಕಂತೀರಾ, ಅಲ್ಪಸಂಖ್ಯಾತ ಮಹಿಳೆ ಇದೀನಂತೀರಾ. ಯಾವ ರೀತಿ ಸ್ಪಂದನೆ ಮಾಡ್ತಾರೆ ನಿಮಗೆ ಒಂದೂರ ಮೂವತ್ತೈದು ಶಾಸಕರು, ನಿಮ್ಮ ರಾಜಕೀಯ ಗುರುಗಳು?
ನೋಡಿ, ನಾನು ಮೊದಲನೇ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಈ ಸತೀಶ್ ಜಾರಕಿಹೊಳಿ ಸಾಹೇಬರಿಗೂ ಗೊತ್ತಿದೆ ನಾನು ಕೆಲಸ ಮಾಡಿದ್ದು, ಹಾಗೂ ಹಲವಾರು ನನ್ನ ಲೀಡರ್ಸ್ ಇದ್ದಾರೆ. ನಾನು ಹೋದ ತಕ್ಷಣ ನನಗೆ ಮಾತಾಡಿಸ್ತಾರೆ, ನನಗೆ ಮುಂದೆ ಬಂದು ಕರೀತಾರೆ, ನನಗೆ ತುಂಬ ಖುಷಿ ಆಗತ್ತೆ. ಸಿದ್ದರಾಮಯ್ಯ ಸಾಹೇಬರಾಗಲಿ, ಡಿ ಕೆ ಸರ್ ಆಗಲಿ, ಎಲ್ಲ ನಮ್ಮ ಹಲವಾರು ನಮ್ಮ ನಾಯಕರು ಇದ್ದಾರೆ, ಎಲ್ಲರೂ ನನಗೆ ಪ್ರೀತಿಯಿಂದ ನೋಡ್ಕೋತಾರೆ. ನನಗೆ ಭರವಸೆ ಇದೆ, ನಾನು ಮಾಡಿದ್ದ ಕೆಲಸಕ್ಕೆ ನನಗೆ ಉನ್ನತ ಸ್ಥಾನಕ್ಕೆ ಒಯ್ತಾರೆ. ಮತ್ತು ನನ್ನ ಫಾಲೋವರ್ಸ್ದು ಒಂದು ಬೇಡಿಕೆ ಇದೆ, ನನಗೊಂದು ಒಳ್ಳೆಯ ಸ್ಥಾನ ಕೊಡಬೇಕಂತ. ನನ್ನ ಪಕ್ಷದ ಮೇಲೆ ನನಗೆ ನಂಬಿಕೆ ಇದೆ, ಖಂಡಿತವಾಗಿ ಅವ್ರು ನನಗೊಂದು ಒಳ್ಳೆ ಹುದ್ದೆ ಕೊಡ್ತಾರಂತ ನನ್ನ ನಂಬಿಕೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ನಿರಂತರ ಸಂಪರ್ಕ ನಿಮ್ಮದು. ಅವರು ಪ್ರತಿಯೊಂದು ಯಾವುದ್ಯಾವುದೋ ಸಾಮಾಜಿಕ ಚಟುವಟಿಕೆ ಮಾಡ್ಕೋತಾರ. ಈ ಹಿಂದೆ ಸರ್ಕಾರ ಬಿ ಜೆ ಪಿಯಲ್ಲಿದ್ದಾಗ ಅನೇಕ ಚಳವಳಿ, ಸತ್ಯಾಗ್ರಹಗಳು, ಹೋರಾಟಗಳು, ಎಷ್ಟೆಷ್ಟೋ ಕೇಸ್ಗಳು ಸಹಿತ ನಿಮ್ಮ ಮೇಲೆ ಹಾಕಿದರು. ಆದರೂ ನೀವು ಭಯಪಡಲಿಲ್ಲ. ಛಲದಲ್ಲಿ ವಿಕ್ರಮ್ನಂತೆ ನೀವು ಮುನ್ನುಗ್ಗಿದಿರಿ. ಸತೀಶ್ ಜಾರಕಿಹೊಳಿ ಅವರು ನಿಮ್ಮ ಕೈ ಹಿಡಿತಾರ, ಉನ್ನತ ಸ್ಥಾನ ನಿಮಗೆ ಸಿಗುತ್ತೆ ಅನ್ನೋದು ಭರವಸೆ ಇದೆಯಲ್ಲ?
ಹಾಂ, ಭರವಸೆ ಇದೆ ಸರ್. ಯಾಕಂದರೆ ಪಕ್ಷ ನಾನು ಮಾಡಿದ್ದ ಕಾರ್ಯಕ್ಕೆ ನಾ ಹೇಳಿಲ್ದ ಟೈಮಕ್ಕೆ ನನಗೆ K P C C member ಮಾಡಿದ್ದಾರೆ, K P C C coordinator ಮಾಡಿದರು, ಮಹಿಳಾ ರಾಜ್ಯ ಕಾರ್ಯದರ್ಶಿ ಮಾಡಿದ್ರು. ಯಾವುದು ನನ್ನ ನಾನು ಕೇಳಿಲ್ದಕ್ಕಿಂತ ಮೊದಲೇ ನನಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಆಗಲಿ, ನನ್ನ ಪಕ್ಷದ ನಾಯಕರಾಗಲಿ ನನಗೆ ಉನ್ನತ ಸ್ಥಾನ ಕೊಟ್ಟಿದ್ದಾರೆ. ನಾನು ಒಂದು ಅಲ್ಪಸಂಖ್ಯಾತರ ಮಹಿಳೆ ಆದ್ರೇನು ನನಗೆ ಪಕ್ಷ ಸಪೋರ್ಟ್ ಮಾಡಿದೆ, ನಾನು ಮುಂದೂ ನನ್ನ ಪಕ್ಷ ನನಗೆ ಸಪೋರ್ಟ್ ಮಾಡ್ತಿದೆ ಅನ್ನೋದು ನನಗೆ ಭರವಸೆ ಇದೆ.
ನಿಮ್ಮ ನಾಯಕರಿಗೆ ಏನು ವಿನಂತಿ ಮಾಡ್ತೀರಿ? ನಿಮ್ಮ ನಾಯಕರು ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಡಿ ಕೆ ಶಿವಕುಮಾರ್, ಬೆಳಗಾವಿ ಜಿಲ್ಲೆಯೂ ಸಹಿತ ಹಿರಿಯ ಹನ್ನೊಂದು ಶಾಸಕರಿದ್ದಾರೆ, ಹನ್ನೊಂದು ಮಾಜಿ ಮಂತ್ರಿಗಳು ಸಹಿತ ಬಹಳ ಜನ ಇದ್ದಾರೆ. ಎಲ್ಲರಿಗೂ ಒಂದು ವಿನಂತಿ, ಏನು ಮಾಡ್ತೀರಾ ಆಯಿಷಾ ಸನದಿ? ನಾನು ಇಷ್ಟೊಂದು ಹೋರಾಟ ಮಾಡ್ಕೊತ ಬಂದಿದ್ದೀನಿ, ಇಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ಪಕ್ಷಕ್ಕಾಗಿ ನಾನು ದುಡ್ದಿದ್ದೀನಿ, ನನಗೆ ಅತ್ಯುನ್ನತವಾದ ಸ್ಥಾನ, ನನ್ನ ಹಕ್ಕಿದೆ, ನನ್ನ ಕೂಲಿ ಕೊಡಬೇಕು, ನಾನು ದುಡ್ದಿದ್ದೀನಿ ಅಂತೀರಾ?
ನಾನು ಇಷ್ಟೇ ನನ್ನ ಪಕ್ಷದ ನಾಯಕರಿಗೆ ಕೇಳ್ಕೋದು, ನಾನು ಒಂದು ದಿಟ್ಟ ಮಹಿಳೆ, ನಾನು ಹೋರಾಟ ಮಾಡಲಿಕ್ಕೆ ಒಂದು ಗಂಡ್ಮಗು ಹಾಗೆ ನಾನು ಹೋರಾಟ ಮಾಡಿದ್ದೀನಿ, ಪಕ್ಷಕ್ಕೋಸ್ಕರ ದುಡ್ದಿದ್ದೀನಿ. ನಾ ಅವ್ರ ಹತ್ರ ಕೇಳ್ಕೋದಷ್ಟೇ, ನಾನು ಒಂದು ಅಲ್ಪಸಂಖ್ಯಾತರ ಮಹಿಳೆಯರನ್ನ ನೀವು ಬೆಳೆಸ್ತಾ ಇದ್ದೀರಾ, ಮುಂದೂ ಬೆಳೆಸ್ತೀರಾ, ಒಂದು ಒಳ್ಳೆಯ ಹುದ್ದೆನ ನೀವು ನನಗೆ ಕೊಡ್ತೀರಾ, ನಾ ಕೇಳೋಕ್ಕಿಂತ ಮೊದಲೇ ನೀವು ಮಾಡ್ತೀರಾ ಅನ್ನೋದು ನನಗೆ ಭರವಸೆ ಇದೆ ಅಂತ ನಾ ಹೇಳಲಿಕ್ಕೆ ಬಯಸ್ತೀನಿ.
ನೋಡಿ ಆಯಿಷಾ ಸನದಿಯವರೇ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಅನೇಕ ಪ್ರಶಸ್ತಿಗಳು ಸಹಿತ ನಿಮಗೆ ಬಂದಿದ್ದಾವೆ. ಯಾವಾಗ ಮನುಷ್ಯನಿಗೆ ಪ್ರಶಸ್ತಿಗಳು ಮನೆಗೆ ಬರ್ತಾವೆ. ಆ ಗುರುತರ ಜವಾಬ್ದಾರಿಯನ್ನು ನೋಡ್ತಾರೆ. ನಿಮ್ಮ ಸಮಾಜ ಸೇವೆ ನೋಡಿಕೊಂಡು, ನೀವು ಮಾಡುತ್ತಿರೋ ಒಂದು ಕಾರ್ಯಚಟುವಟಿಕೆ ನೋಡಿಕೊಂಡು ಅನೇಕ ಪ್ರಶಸ್ತಿಗಳನ್ನ ಸಹಿತ ನಿಮಗೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ಡೀಟೇಲ್ ನಾನು ತೋರಿಸಿದಿರಿ. ಇದನ್ನು ಕಂಪ್ಲೀಟ್ ನಾನು ಒಂದು ಹತ್ತಾರು ಪ್ರಶಸ್ತಿಗಳನ್ನ ಆಯಿಷಾ ಸನದಿ ತೊಗೊಂಡಿದ್ದಾರೆ. ಇಲ್ಲಿ ರಾಣಿ ಚೆನ್ನಮ್ಮ ಪ್ರಶಸ್ತಿ ಇದೆ, ಬಳ್ಳಾರಿ ಕನ್ನಡ ಪರ ಹೋರಾಟ ಸಮಿತಿ ಇದು ಇದೆ, ಹೋರಾಟಗಾರ್ತಿ ಅಂತ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಕೊಟ್ಟಿದ್ದಾರೆ, ಮಹಾತ್ಮ ಗಾಂಧಿ ಅಂತ ಕೊಟ್ಟಿದ್ದಾರೆ, ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಅವಾರ್ಡ್ ಕೊಟ್ಟಿದ್ದಾರೆ, ಉತ್ತಮ ಹೋರಾಟಗಾರ್ತಿ ಉತ್ತರಾಖಂಡದಲ್ಲಿ ಕೊಟ್ಟಿದ್ದಾರೆ, ಅಂತಾರಾಷ್ಟ್ರೀಯ ಸಮಾಜ ಗೌರವ ಪ್ರಶಸ್ತಿ ಕೊಟ್ಟಿದ್ದಾರೆ, ಕರ್ನಾಟಕ ಜನಸೇವಾ ರತ್ನ ಕೊಟ್ಟಿದ್ದಾರೆ, ಸಮಾಜ ಸೇವಾ ರಾಜ್ಯ ಪ್ರಶಸ್ತಿ ಸಹಿತ ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಹ್ಯೂಮನ್ ರೈಟ್ಸ್, ಅನೇಕ ಮಾನವ ಹಕ್ಕುಗಳ ಕೆಲಸಗಳಲ್ಲಿ ಅನೇಕ ದುಡಿದಿದ್ದಾರೆ ಈ ಆಯಿಷಾ ಸನದಿ. ಸಂಪೂರ್ಣ ವಿವರ ಹೇಳಬೇಕಾದ್ರೆ ಮೂರು ತಾಸು ವಿಡಿಯೋ ಆಕೈತ್ರಿ. ಸಂಕ್ಷಿಪ್ತ ವಿಡಿಯೋ ಮುಖಾಂತರ ನಾ ಹೇಳಕತ್ತೀನಿ. ಯಾಕಂದ್ರೆ ಆಯಿಷಾ ಸನದಿ ಬೆಳೆದು ಬಂದ ದಾರಿ ಪಯಣ ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಅತ್ಯುನ್ನತ ಸ್ಥಾನ ಅವರಿಗೆ ಸಿಗಲಿ ನಾವು ಹಾರೈಸ್ತೀವಿ. ಯಾಕಂದರೆ ಕೊನೆಯ ಸಂದೇಶ, ಕೊನೆಯ ಒಂದು ಮಾತು ಈ ಮಹಿಳಾ ಮಾತುಕತೆ ಮುಖಾಂತರ ಆಯಿಷಾ ಸನದಿ ತಮ್ಮ ನಾಯಕರಿಗೆ ಒಂದು ಕಿವಿ ಮಾತು ಹೇಳಿ, ನಾಯಕರು ಯಾವ ರೀತಿ ಆಯಿಷಾ ಸನದಿಯವರ ನೋವಿಗೆ ಅವರ ಮನವಿಗೆ ಸ್ಪಂದಿಸ್ತಾರೆ ಕಾದ್ ನೋಡೋಣಲ್ರಿ. ಕೊನೆಯ ಸಂದೇಶ ಹೇಳ್ತೀರಾ ಆಯಿಷಾ ಸನದಿಯವರೇ, ಹೇಳ್ಬಿಡಿ.
ನಾನು ನನ್ನ ನಾಯಕರಿಗೆ ಅಷ್ಟೇ ಹೇಳೋದು, ನನ್ನ ನಾನು ನುಡ್ದಿದ್ದಂಥ ಸರ್ಕಾರ ಅಂದಾಗೆ ಸತೀಶಣ್ಣ ಜಾರಕಿಹೊಳಿಯು ಕೂಡ ಹೇಳಿದ್ದು ಮಾತನ್ನ ಯಾವತ್ತೂ ತಪ್ಪಿಲ್ಲ. ನನ್ನ ಜೀವನದಲ್ಲಿ ಅವ್ರು ನನಗೆ ಬೆಳಿಲಿಕ್ಕೆ ಒಂದು ಒಳ್ಳೆ ಹಾದಿನ ಮಾಡಿಕೊಟ್ಟಿದ್ದಾರೆ. ಮುಂದೂ ನನಗೆ ಒಂದು ಅವಕಾಶ ಜನಸೇವೆ ಮಾಡಲಿಕ್ಕೆ ಅಂತ ಹೇಳಿ ಪ್ರತಿಯೊಂದು ಸಮಾಜಕ್ಕೆ ನಾನು ಇನ್ನ ಜನಕ್ಕೆ ನಾನು ಬೆಳೆಸಬೇಕು, ಅವರಿಗೆ ಸಹಕಾರ ನೀಡಬೇಕಾದ್ರೆ ಒಂದು ಒಳ್ಳೆ ಒಳ್ಳೇದೊಂದು ಸ್ಥಾನ ಕೊಡ್ತಾರಂತ ನಾನು ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಂಬಿದ್ದೇನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನೂರಾರು ಹೋರಾಟಗಳಲ್ಲಿ ಭಾಗವಹಿಸಿದಂಥ ಆಯಿಷಾ ಸನದಿಯವರ ಬುಕ್ಲೆಟ್ ಸಂಪೂರ್ಣ ಐತ್ರಿ ನನ್ನ ಹತ್ರ. ಕಂಪ್ಲೀಟ್ ಅದನ್ನು ವಿಡಿಯೋ ಮುಖಾಂತರ, ದೃಶ್ಯದ ಮುಖಾಂತರ ತೋರಿಸ್ತೀನಿ, ಅನೇಕ ಭಾವಚಿತ್ರಗಳನ್ನ ತೋರಿಸ್ತೀನಿ. ಯಾವ ಹೋರಾಟದಿಂದ ಬಂದರು, ಎಲ್ಲೆಲ್ಲಿ ಹೋರಾಟ ಮಾಡಿದರು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅನೇಕ ಜನಪರವಾದಂಥ ಹೋರಾಟ ಮಾಡಿದಂಥ ಈ ಆಯಿಷಾ ಸನದಿ ಅವರಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಿರಿ. ಎಲ್ಲರಿಗೂ ಈ ವಿಡಿಯೋ ಮನೆ ತಲುಪೋಂಗೆ ಮಾಡಿರಿ, ಹಿರಿಯ ನಾಯಕರಿಗೆ ತಲುಪಬೇಕು. ಇದನ್ನು ಎ ಐ ಸಿ ಸಿ ದೆಹಲಿವರೆಗೆ ತಲುಪಬೇಕು. ಅನೇಕ ಹೋರಾಟಗಳದಾವ ಅಧಿವೇಶನ ಸಂದರ್ಭದಲ್ಲಿ. ಅನೇಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಏನೋ ಒಂದು ಅವಮಾನಕಾರಿಯಾಗಿ ಯಾರೋ ಮಾತಾಡಿದ ಬಗ್ಗೆ ಅದ್ರ ಬಗ್ಗೆ ಹೋರಾಟ ಮಾಡಿದ್ದು, ಈ ಟೋಲ್ ಬಗ್ಗೆ ಮಾತಾಡಿದ್ದು, ಅನೇಕ ಇಲ್ಲಿ ವಿಧಾನಸೌಧ ಗೇಟನ್ನು ಹತ್ತುವ ಮೂಲಕ ಇಡೀ ಕ್ವಶನ್ಸ್ ಆದಾಗ ಮೇಕೆದಾಟು ಯೋಜನೆ ಇದಾವ, ರೈಲ್ವೆ ಮೂರನೇ ಮೇಲ್ಸೇತುವೆ ರಸ್ತೆ, ಅನೇಕ ಸಂದರ್ಭದಲ್ಲಿ ಅನೇಕ ಗುರುತರವಾದ ಜವಾಬ್ದಾರಿಯುತವಾದ ಹೋರಾಟಗಳನ್ನ ಮಾಡಿ ಈ ಆಯಿಷಾ ಸನದಿ ಯಶಸ್ವಿ ಸಾಧನೆ ಮಾಡಿದಾರ. ಈ ಆಯಿಷಾ ಸನದಿಗೆ ಕರ್ನಾಟಕ ರಾಜ್ಯದ ಹೈಕಮಾಂಡ್ ಅತ್ಯುನ್ನತವಾದ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಲೇಬೇಕು. ಯಾಕಂದರೆ ಮಹಿಳೆಯರ ಬಗ್ಗೆ ಒಂದು ಶಕ್ತಿ, ಮಹಿಳೆಯರ ಸ್ವಾವಲಂಬನ ಬದುಕಿಗೆ ಆಯಿಷಾ ಸನದಿ ಕಾರಣೀಭೂತ ಆಗ್ತಾರ. ಈ ಕಿರು ಸಂದರ್ಶನ ಇಲ್ಲಿಗೆ ಮುಗಿಸ್ತೀನಿ. ಹಾಗಾದರೆ ಆಯಿಷಾ ಸನದಿ ಅವರನ್ನು ನಮ್ಮ ಸ್ಟುಡಿಯೋಗೆ ಬಂದಕ್ಕಾಗಿ ಸ್ವಾಗತನೂ ಮಾಡ್ತೀನಿ. ಈ ಸಂದರ್ಶನ ಮುಗಿಸಿ ಬೀಳ್ಕೊಡು ಮಾಡ್ತೀನಿ. ನಮಸ್ಕಾರ.